ಓಂ ಶಾಂತಿ. ಬಾಬರವರು ಹೇಳ್ತಿರ್ತಾರೆ, ಮಕ್ಕಳೇ ನಿಮ್ಮ ಅನಾದಿ ಆದಿಕಾಲವನ್ನು ನೆನಪು ಮಾಡಿ. ನಮಗೇನು ನೆನಪು ಬರ್ತಾ ಇಲ್ವಲ್ಲ, ನಾನು ಅನಾದಿಯಲ್ಲಿ ಹೇಗಿದ್ದೆ ಅಂತ ಬಾಬಾರವರು ವರ್ಣನೆ ಮಾಡ್ತಾರೆ. ಸ್ವಧರ್ಮದಲ್ಲಿದ್ರಿ, ಆಳವಾದ ಪವಿತ್ರವಾದ ಶಾಂತಿಯಲ್ಲಿದ್ರಿ, ನಿರಾಕಾರಿಯಾಗಿದ್ರಿ, ತಂದೆ ಜೊತೆಯಲ್ಲಿ ಅಂಗಸಂಗದಲ್ಲಿದ್ರಿ, ವಾಸ ಮಾಡ್ತಾ ಇದ್ರಿ, ಅದು ನಿಮ್ಮ ಮನೆ. ಅಲ್ಲಿ ನೀವು ಆತ್ಮ ವಿಶ್ರಾಂತಿಯಲ್ಲಿದ್ರಿ. ಅದನ್ ಬಿಟ್ರೆ ಇನ್ನೇನ್ ಗೊತ್ತಿದೆ ನಮ್ಗೆ? ಅಲ್ಲಿ ನಾನು ಆತ್ಮ ಶಾಂತಿ ಬಿಟ್ರೆ ಇನ್ಯಾವುದೂ ಇಲ್ಲ. ಅಲ್ಲಿ ಸಂಕಲ್ಪ, ಕರ್ಮ, ಶಬ್ದ ಏನೂ ಇಲ್ಲ. ಅಲ್ಲಿ ಎಲ್ಲವೂ ಸ್ವಧರ್ಮ ಶಾಂತ ರೂಪದಲ್ಲಿ ಇತ್ತು. ಅಲ್ಲಿ ಅಷ್ಟು ಮಾತ್ರ ಗೊತ್ತಿರೋದು ನಮ್ಗೆ. ನಾನು ಜ್ಯೋತಿರ್ಬಿಂದು ಆತ್ಮ ಆಗಿದ್ದೆ, ಪರಮಾತ್ಮ ತಂದೆಯ ಮಗುವಾಗಿ ಅಲ್ಲಿ ಅವ್ರ ಜೊತೆಯಲ್ಲಿ ಇದ್ದೀನಿ. ಇದನ್ ಬಿಟ್ರೆ ನಮ್ಗೆ ಬೇರೆ ಏನು ಗೊತ್ತಾಗಿದೆ? ಅನುಭವಕ್ಕೆ ಏನ್ ಬರ್ತಾ ಇದೆ? ನಿಮ್ಮ ಅನಾದಿಯನ್ನು ನೆನಪು ಮಾಡಿ ಅಂತಾರಲ್ಲ ಬಾಬಾ, ಅದೇ ತರ ಆದಿಕಾಲವನ್ನು ನೆನಪು ಮಾಡಿ. ಆದಿಕಾಲದಲ್ಲಿ ಬಾಬಾ ಹೇಳ್ತಾರೆ, ನೀವು 16 ಕಲಾ ಸಂಪೂರ್ಣರಾಗಿದ್ರಿ, ಮರ್ಯಾದಾ ಪುರುಷೋತ್ತಮನಾಗಿದ್ರಿ ಇತ್ಯಾದಿ ಹೇಳ್ತಾರಲ್ವ. ನಮ್ಗೆ ಆದಿಕಾಲವನ್ನು ನೆನಪು ಮಾಡಿ ಅಂದ್ರೆ ಏನ್ ಬರುತ್ತೆ? ಅಲ್ಲಿರೋ ವೈಭವಗಳು ನೆನಪು ಬರ್ಬೋದು, ಮಹಲ್ಗಳು ನೆನಪು ಬರ್ಬೋದು, ಸಮೃದ್ಧಿಯಾದ ಜೀವನ, ಸಂತೋಷವಾದ ಆಟ ಪಾಠಗಳು, ಪ್ರಕೃತಿಯ ಸೌಂದರ್ಯ, ಪಶು ಪಕ್ಷಿ ಪ್ರಾಣಿಗಳು ಕೂಡ ಹೇಗಿದ್ದವು, ಲೇನ್ ದೇನ್ ಹೇಗಿರುತ್ತೆ, ರಾಜ್ಯ ಹೇಗೆ ನಡೆಯುತ್ತೆ, ಪ್ರಜೆಗಳು ಪಾರ್ಟಿ ಹೇಗಿರುತ್ತೆ, ಬದುಕಿನ ಒಂದೊಂದು ಅಂಶವು ಹೇಗೆ ನಡೆಯುತ್ತೆ ಅಲ್ಲಿ, ಅದು ಸ್ವರ್ಗದ ವರ್ಣನೆ ಆಯಿತು. ಆದಿ ನೆನಪು ನಂದು ವರ್ಣನೆ ಏನು? ನನ್ನ ಬಗ್ಗೆ ಅದು ಮಾತಾಡು. ಪಶು ಪಕ್ಷಿ ಪ್ರಾಣಿ ಬಗ್ಗೆ ವಿಚಾರ ಮಾಡ್ತೀನಿ ಅಂದ್ರೆ ಅದು ನನ್ನ ಬಗ್ಗೆ ವಿಚಾರನ? ಅದು ಜಗತ್ತು ಸತ್ವ ಪ್ರಧಾನವಾಗಿತ್ತು, ಪ್ರಕೃತಿ ಸೌಂದರ್ಯವಾಗಿತ್ತು ಅಂದ್ರೆ ಅದು ನನ್ನ ವಿಷಯನ? ಅದು ಸೃಷ್ಟಿ ಬಗ್ಗೆ ಆದ ಮಾತು. ಬಟ್ ನಾನು ನನ್ನ ಆದಿಯನ್ನು ನೆನಪು ಮಾಡು ಅಂದ್ರೆ ಏನ್ ನೆನಪು ಮಾಡೋದು? ನಾನು ಒಳ್ಳೆ ಆಭರಣಗಳನ್ನ ಹಾಕೊಂಡಿದ್ದೆ, ಆರೋಗ್ಯವಾಗಿದ್ದೆ, ಅದೆಲ್ಲ ಶಾರೀರಿಕವಾದ ವಿಷಯ. ಆತ್ಮನ ವಿಷಯ ಏನು? ಸರ್ವಗುಣ ಸಂಪನ್, ಮರ್ಯಾದಾ ಪುರುಷೋತ್ತಮ್, ಡಬಲ್ ಅಹಿಂಸೆ, ಅದು ನನ್ನ ಪರಮಧರ್ಮ ಆಗಿತ್ತು. ಸಂಪೂರ್ಣ ನಿರ್ವಿಕಾರಿಯಾಗಿದ್ದೆ, 16 ಕಲೆಗಳ ಸಂಪೂರ್ಣನಾಗಿದ್ದೆ, ಕಲಾ ಸಂಪೂರ್ಣ ಒಟ್ಟಲ್ಲಿ ಅದಲ್ವ ನಂದು. ಸರಿ, ಅದನ್ನು ಬರೀ ಪಾಯಿಂಟ್ ಆಗಿ ಸ್ಮೃತಿ ಮಾಡ್ಕೊಳ್ಳೋದ ಆದಿಯನ್ನು ನೆನಪು ಮಾಡು ಅಂದ್ರೆ? ಹಾಗಾದ್ರೆ ವಾಸ್ತವಿಕವಾಗಿ ಅದನ್ನೆಲ್ಲ ನಾವು ಹೇಗೆ ಗ್ರಹಿಸ್ಕೊಳ್ಳೋದು, ಅರ್ಥ ಮಾಡ್ಕೊಳ್ಳೋದು, ನೆನಪು ಮಾಡೋದು? ಈಗ ನನ್ನ ಅನಾದಿಗೆ ಹೋದ್ರೆ ಅದು ಮನ್ಮನಾಭವ.
ಆದಿ ಮಧ್ಯ ಅಂತ್ಯದ ವಿಶೇಷತೆಗಳು, ಪಾತ್ರಗಳು ನಂದು ಏನಿದೆಯೋ ಆ ನೆನಪು ಮಧ್ಯ ಯುಗ. ಅದರಲ್ಲೂ ಪ್ರಧಾನ ಪಾರ್ಟು ಸಂಗಮ ಯುಗ ಮತ್ತು ಸತ್ಯುಗ. ನನಗೆ ಅದು ಎರಡು ಕೂಡ ಒಂದು ರೀತಿ ಆದಿನೇ. ಸೃಷ್ಟಿ ಆರಂಭವಾಗುವುದು ಒಂದು ರೀತಿ ಆದಿ, ಅರ್ಥಾತ್ ಸಂಗಮ ಯುಗ. ಅಥವಾ ಸೃಷ್ಟಿ ನಾಟಕ ಆರಂಭ ಆಗುತ್ತೆ ಅಂದ್ರೆ ಅದು ಕೃಷ್ಣನಿಂದ. ಎರಡು ಒಂದು ಪ್ರಕಾರದಲ್ಲಿ ಆದಿಯಾಗಿದೆ ಅಂದ್ರೆ ಈ ಸಮಯದಲ್ಲಿ ನಾನು ಯಾರು? ನನ್ನ ಆದಿಯನ್ನು ನೆನಪು ಮಾಡ್ಕೋಬೇಕಂದ್ರೆ ಯಾವ್ದನ್ನ ನೆನಪು ಮಾಡ್ಕೋಬೇಕು? ನಮ್ಗೇನು ಬರುತ್ತೆ ವಿಷಯ? ನನ್ನ ಬಗ್ಗೆ ಕೇಳಿದ್ರೆ ನಾನು ಜಗತ್ತಿನ ಬಗ್ಗೆ ಯೋಚನೆ ಮಾಡ್ತೀನಿ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂದ್ರೆ ಅದು ಸ್ವಯಂ ಚಿಂತನೆ ಅಲ್ವಲ್ಲ. ನಾವು ಹೀಗೆಲ್ಲ ಕನ್ಫ್ಯೂಸ್ ಮಾಡ್ಕೊಳ್ತೀವಿ. ನಾವು ನೋಡಿದ್ವು ಆಗ್ಲೇ, ಅನಾದಿಯನ್ನು ನೆನಪು ಮಾಡೋದ್ರೆ ಏನು, ಇಷ್ಟೇ ನೆನಪು ಮಾಡೋದು ನಾವು. ಕರುಣಾ ಸ್ವರೂಪ, ಪ್ರೇಮ ಸ್ವರೂಪ, ಪವಿತ್ರ ಸ್ವರೂಪ ಆತ್ಮ, ಜ್ಞಾನ ಸ್ವರೂಪ, ಶಕ್ತಿ ಸ್ವರೂಪ, ಸುಖ ಸ್ವರೂಪ ಆತ್ಮ. ಬಟ್ ಶಾಂತವಾಗಿದ್ದೀನಿ, ಬಿಂದುವಾಗಿದ್ದೀನಿ. ನನ್ನಲ್ಲಿ 84 ಜನ್ಮಗಳ ಪಾತ್ರ ಮಾಡುವಷ್ಟು ತಾಕತ್ತು ನನ್ನಲ್ಲಿ ಅಲ್ಲೇ ಭರ್ಪೂರಾಗಿದೆ. ಅದನ್ ಬಿಟ್ರೆ ಇನ್ನೇನು ಗೊತ್ತಿದೆ? ಮತ್ತು ನೆನಪು ಮಾಡು ಅಂದ್ರೆ ಏನ್ ನೆನಪು ಮಾಡ್ಬೇಕು, ಹೇಗೆ ನೆನಪು ಮಾಡ್ಬೇಕು ಅಂದ್ರೆ ಅದಕ್ಕೆ ನಮ್ಗೆ ಒಳ್ಳೆ ಅವಕಾಶವನ್ನು ಬಾಬಾ ಕೊಡ್ತಾರೆ. ಯಾಕಂದ್ರೆ ಬಾಬಾ ಅವರನ್ನು ಇಲ್ಲಿ ನೋಡ್ಬೋದು. ತಂದೆಯನ್ನು ಯಾಕೆ ನೆನಪು ಮಾಡ್ಬೇಕು ನಾವು? ನಾನು ಹೇಗೆ ನೆನಪು ಮಾಡ್ತೀನಿ? ನಾನು ಆತ್ಮ, ನನಗೆ ಗೊತ್ತಿರೋ ವಿಷಯಗಳನ್ನು ನನ್ನದಾಗಿ ಸಂಕಲ್ಪಿಸಿಕೊಂಡು ತಂದೆಯನ್ನು ನೆನಪು ಮಾಡ್ತೀನಿ ನಾನು ಪರಂಧಾಮದಲ್ಲಿ. ಪರಂಧಾಮದಲ್ಲಿ ತಂದೆಯನ್ನು ಹೇಗೆ ನೆನಪು ಮಾಡ್ತೀವಿ? ರೂಹ್ ರಿಹಾನ್ ಅಂತ ಒಂದಿದೆ, ನೆನಪು ಮಾಡೋದು ಅಂತ ಒಂದಿದೆ. ಅವರ ಜೊತೆ ಸಂಬಂಧಗಳನ್ನು ನಿಭಾಯಿಸುವುದು ರೂಹ್ ರಿಹಾನ್, ಅವರ ಒಂದು ವಾಸ್ತವಿಕತೆಯನ್ನು ನೆನಪು ಮಾಡೋದು ಯಾದು. ಹಾಗೆ ಎರಡು ವಿಷಯ ಇದೆ. ಹಾಗೆ ಎರಡರಲ್ಲಿ ನನಗೆ ಆಗುವುದೇನು? ಯಾಕೆ ತಂದೆಯನ್ನು ನೆನಪು ಮಾಡಬೇಕು ಅಂದ್ರೆ, ತಂದೆ ತನ್ನ ಅನಾದಿ ರೂಪವನ್ನು ತೋರಿಸ್ತಿದ್ದಾರೆ ಇಲ್ಲಿ. ತಂದೆಯಲ್ಲಿ ನಾವು ನೋಡ್ತಾ ಇರುವುದು ಅವರು ಜ್ಞಾನ ಸಾಗರವಾಗಿರುವುದನ್ನು ನೋಡ್ತಾ ಇದ್ದೀವಿ. ಆ ಜ್ಞಾನ ಅನ್ನೋದು ಏನು ಅನ್ನೋದು ನೋಡ್ತಾ ಇದ್ದೀವಿ. ಅದೊಂದು ಬೆಳಕು, ಅದೊಂದು ಶಕ್ತಿ, ಅದು ಆನಂದವನ್ನು ಕೊಡುತ್ತೆ, ಸುಖವನ್ನು ಕೊಡುತ್ತೆ, ಸಮಾಧಾನವನ್ನು ಕೊಡುತ್ತೆ, ತೃಪ್ತಿಯನ್ನು ಕೊಡುತ್ತೆ, ಸ್ನೇಹವನ್ನು ಬೆಳೆಸುತ್ತೆ. ಪ್ರೀತಿ, ಪವಿತ್ರತೆ, ಶಕ್ತಿ, ಕರುಣೆ, ದಯೆ, ಕ್ಷಮೆ ಎಲ್ಲವನ್ನು ಜಾಗೃತ ಮಾಡ್ತಾ ಇದೆ. ಬಾಬಾವ್ರನ್ನು ನೋಡ್ತಾ ಇದೀವಿ ನಾವು. ಆಗ ಅವರು ಆದಿ ಮಧ್ಯ ಹಂತಕ್ಕೆ ಬರೋರಲ್ಲ, ಪಾತ್ರಧಾರಿ ಅಲ್ಲ, ಅನಾದಿ. ಪರಮಾತ್ಮನನ್ನು ಯಾವಾಗಲೂ ಅನಾದಿ ಅಂತ. ಆಗ ಅನಾದಿ ರೂಪ ಏನು ಅನ್ನೋದನ್ನು ಬಾಬಾ ಈಗ ಪ್ರತ್ಯಕ್ಷವಾಗಿ ನಮ್ಮ ಮುಂದೆ ತೋರಿಸ್ತಿದ್ದಾರೆ. ಅವರ ಗುಣಗಳನ್ನು ನಾವು ಅನುಭವ ಮಾಡ್ತಾ ಇದ್ವಿ, ಪಾತ್ರವನ್ನು ನೋಡ್ತಾ ಇದ್ವಿ.
ದಿವ್ಯ ಅಲೌಕಿಕ ಪಾತ್ರ. ಆಗ ನನ್ನ ಅನಾದಿನೂ ಅದೇ. ಈಗ ಬಾಬಾವರು ಹೇಗಿದ್ದಾರೋ ಆಗ ನನ್ನದು ಕೂಡ ಅದೇ ವಿಶೇಷತೆ. ಬಾಬಾ ಹೇಳ್ತಾರಲ್ಲ, ಈಶ್ವರಿಯ ಸಂಸ್ಕಾರ ನಿಮ್ಮ ಸಂಸ್ಕಾರ. ನೀವು ಮರ್ತು ಬಿಟ್ಟಿದ್ದೀರಾ, ತಂದೆಯ ನೆನಪು ಮಾಡಿದಾಗ ನಿಮ್ದು ಅದೇನೆ, ಅದೇ ಯಥಾರ್ಥ ರೂಪನೇ ನಮ್ದುನು. ಅದು ನಮ್ಮ ನೆನಪಿಗೆ ಬರುತ್ತೆ. ನಾನು ಕೂಡ ತಂದೆ ತರ ಸುಖಮಯಿ, ಶಾಂತಮಯಿ, ಪವಿತ್ರ ಆತ್ಮ. ಬಾಬಾವ್ರು ಎಷ್ಟು ಶಾಂತವಾಗಿದ್ದಾರೆ, ಎಷ್ಟು ಪವರ್ಫುಲ್ ಆಗಿದ್ದಾರೆ, ಎಷ್ಟು ಜ್ಞಾನ ಯಾವ ರೀತಿ ಆಳ ಇದೆ ಅವರಲ್ಲಿ. ಅವರನ್ನು ನೋಡ್ತಾ ನೋಡ್ತಾ ನಾನು ನನ್ನನ್ನು ನೋಡ್ಕೊಳ್ಳೋ ಹಾಗೇನೆ ನನ್ನ ಅನಾದಿ ಹೇಗೆ ಅದನ್ನ ತಂದೆಯಿಂದ ನಾವು ತಿಳ್ಕೊಬೋದು. ನಾವು ಎಷ್ಟೋ ಬಾರಿ ನೋಡ್ತೀವಿ, ತಂದೆಯನ್ನು ನೆನಪು ಮಾಡಿದಾಗ ತಂದೆಯ ಶಕ್ತಿಗಳು ನನ್ನಲ್ಲಿ ಧಾರಣೆ ಆಗುತ್ತೆ. ನಾನು ಒಂದು ರೀತಿ ಜೀವಾತ್ಮನಾಗಿದ್ದೀನಿ, ಪುರುಷಾರ್ಥಿ ಆಗಿದ್ದೀನಿ. ನಿರಾಕಾರಿ ಪರಮಾತ್ಮ ಶಕ್ತಿ ಯಾವಾಗ ಜೀವಾತ್ಮನಲ್ಲಿ ಪ್ರವೇಶ ಆಗುತ್ತೆ, ಧಾರಣೆ ಆಗುತ್ತೆ, ಆಗ ಜೀವಾತ್ಮ ದೇವಾತ್ಮ ಆಗ್ತಾರೆ. ಪರಮಾತ್ಮ ಅಂತೂ ಆಗಲ್ಲ. ಪರಮಾತ್ಮ ಶಕ್ತಿ ನಮ್ಮಲ್ಲಿ ಧಾರಣೆ ಆದಾಗ ನಾನು ದೇವಾತ್ಮ ಆಗ್ತೀನಿ. ಆಗ ನನ್ನಲ್ಲಿ ದೈವಿಕತೆ ಆಂತರ್ಯದಲ್ಲಿ ಜಮಾ ಆಗುತ್ತೆ, ಇಮರ್ಜ್ ಆಗುತ್ತೆ. ಅದನ್ನೇ ಸ್ವಮಾನ್ ಎಂದು ಬಾಬಾ ಹೇಳೋದು. ಆ ಸ್ವಮಾನಗಳು ಪಾತ್ರದಲ್ಲಿ ಕಂಡು ಬರುತ್ತೆ. ಅನಾದಿ ಅನ್ನೋದು ಸ್ಮೃತಿಗೆ ಬರುತ್ತೆ, ನಾನು ಯಾರು ಅನ್ನೋದು ಸ್ಮೃತಿಗೆ ಬರುತ್ತೆ, ಸ್ವಧರ್ಮ ಅಂತೀವಿ ಅದನ್ನು. ಸ್ವಮಾನ ಅನ್ನೋದು ತಂದೆಯ ಕರ್ತವ್ಯಗಳು. ಆ ಅನಾದಿ ರೂಪ ಕರ್ತವ್ಯದಲ್ಲಿ ಬರುವಾಗ ಹೇಗೆ ಪರಿಣಮಿಸುತ್ತೆ, ಪರಿಣಾಮವನ್ನು ಉಂಟು ಮಾಡುತ್ತೆ, ಹೊಸ ಸೃಷ್ಟಿಯನ್ನು ಸ್ಥಾಪನೆ ಮಾಡುತ್ತೆ. ಹಳೆಯ ಸೃಷ್ಟಿ, ಹಳೆಯ ಧರ್ಮ, ಅನೇಕ ಧರ್ಮ, ದೇಹ ಧರ್ಮ, ಮಾಯಾವಿ ಧರ್ಮಗಳು, ಅದು ಸಮಾಪ್ತಿ ಆಗುತ್ತೆ. ಬೆಳಕು ಬಂದ್ರೆ ಕತ್ತಲೆ ಸಮಾಪ್ತಿ ಆಗುವ ತರ. ಇದೆಲ್ಲವೂ ನನ್ನ ವಿಶೇಷ. ತಂದೆಯ ಮಾಸ್ಟರ್, ತಂದೆಯ ಮಾಸ್ಟರ್ ಆಗುವನೇ ದೇವಾತ್ಮ, ಸೂಕ್ಷ್ಮ ದೇವಾತ್ಮ. ಇಲ್ಲಿ ಈ ಸೂಕ್ಷ್ಮ ದೇವಾತ್ಮನೇ ಭವಿಷ್ಯದಲ್ಲಿ ಸ್ಥೂಲ ದೇವಾತ್ಮ ಆಗ್ತಾನೆ. ಹಾಗಾದ್ರೆ ಆದಿ ಅಂತದ್ದು ಅನ್ನೋದು ಇಲ್ಲೇ ನಮ್ಗೆ ಅನುಭವ ಬರ್ತಾ ಇದೆ. ನಾನು ತಂದೆಯ ಸಮಾನ್ ಮಾಸ್ಟರ್, ಅದೇ ನಮ್ಮ ಆದಿ ರೂಪ ಆಗುತ್ತೆ. ಆ ಧಾರಣೆ, ಆ ಸ್ಮೃತಿ ಸ್ವರೂಪ ಇದು ನನ್ನ ಆದಿ ಕಾಲಕ್ಕೆ ಕರ್ಕೊಂಡು ಹೋಗುತ್ತೆ. ಹಾಗಾದ್ರೆ ಆದಿಯಲ್ಲಿದ್ದ ದೇವಾತ್ಮ ಇಷ್ಟು ವಿಶೇಷತೆಗಳನ್ನು ತುಂಬಿದವನು. ಇಲ್ಲೇ ನಾವು ಕಲಿಬೋದು. ತಂದೆಯನ್ನು ನೆನಪು ಮಾಡುವುದರಿಂದ ನಮಗೆ ಉಂಟಾಗುವಂಥದ್ದು ನನ್ನ ಅನಾದಿ ಆದಿ ಸ್ವರೂಪಗಳು ವಿಶೇಷ ಏನಾಗಿರ್ಬೋದು ಅನ್ನೋದು ಇಲ್ಲಿ ಜ್ಞಾನದ ಒಂದು ಚಿಂತನೆ, ಪರಮಾತ್ಮ ಚಿಂತನೆ.
ಇವುಗಳನ್ನು ಮಾಡ್ತಾ ಮಾಡ್ತಾ ನನ್ನಲ್ಲಿ ಅದು ಇಮರ್ಜ್ ಆಗುತ್ತೆ, ನನ್ನ ರೂಪ ಇಮರ್ಜ್ ಆಗುತ್ತೆ. ಆಗ ನನಗೆ ಅಂತರಾಳಕ್ಕೆ ಅನುಭವ ಆಗುತ್ತೆ ನಾನು ಯಾರು ವಾಸ್ತವದಲ್ಲಿ. ಇದು ಅನುಭವ ಪಾಠ, ಯಥಾರ್ಥವಾದ ಪಾಠ. ಅರ್ಥ ಮಾಡಿಕೊಳ್ಳುವಂತ, ಅರಿತುಕೊಳ್ಳುವ, ಆನಂದ ಪಡುವ ವಿಷಯಗಳಿವೆಲ್ಲ. ಇಲ್ಲಾಂದ್ರೆ ಬರೀ ಶಬ್ದಗಳಾಗಿ ಉಳ್ಕೊಳ್ಳುತ್ತೆ ಎಲ್ಲವೂ. ದೇವತೆ ಯಾರು, 16 ಕಲಾ ಸಂಪೂರ್ಣ, 16 ಕಲಾ ಸಂಪೂರ್ಣ, ಸಂಪೂರ್ಣ ನಿರ್ವಿಕಾರಿ, ಇವೆಲ್ಲ ಬರೀ ಬಾಯಿ ಪಾಠ ಆಗುತ್ತೆ ವಿನಃ ಅನುಭವಗಳಿಲ್ಲ. ನಾನು ಶಾಂತ ಸ್ವರೂಪಾತ್ಮ, ಪ್ರೇಮ ಸ್ವರೂಪಾತ್ಮ ಅನ್ನೋದೆಲ್ಲ ಬರೀ ಬಾಯಿ ಪಾಠ ಆಗುತ್ತೆ, ಬರೀ ಒಣ ಸಂಕಲ್ಪ ಆಗುತ್ತೆ, ರಸಭರಿತವಾಗಿ ಆಗುವುದಿಲ್ಲ. ಅದರಿಂದ ತಂದೆ ಮತ್ತು ತಂದೆಯ ಆಸ್ತಿ ಇದನ್ನು ನೆನಪು ಮಾಡುವುದರಿಂದ ನಮ್ಮ ಅನಾದಿ ಆದಿ ಸ್ಮೃತಿಗಳು ನಮಗೆ ಆಟೋಮೆಟಿಕ್ ಆಗಿ ಇಮರ್ಜ್ ಆಗುತ್ತೆ, ಅನುಭವಕ್ಕೆ ಬರುತ್ತೆ. ಬರೀ ಶಬ್ದಗಳಲ್ಲಿ, ಮನಬುದ್ಧಿಯಲ್ಲಿ ಶಬ್ದಗಳನ್ನು ಉರುಳಿಸ್ತಾ ಇದ್ರೆ ಸ್ವರೂಪ ಅನುಭವ ಆಗೋದಿಲ್ಲ, ಸಿದ್ಧಿನೂ ಆಗುವುದಿಲ್ಲ. ಬಾಬಾರವರು ಹೇಳ್ತಾರಲ್ಲ, ಸಕಲ ಸಿದ್ಧಿ ಪ್ರಾಪ್ತಿರಸ್ತು ಎಂದು ಭಕ್ತಿಯಲ್ಲೂ ಮನುಷ್ಯರು ಹೇಳ್ತಾರೆ. ಯಾವುದದು ಸಿದ್ಧಿ? ನಾನು ಏನಾಗಿದ್ದೀನೋ ಅದನ್ನು ನಾನು ತಲುಪೋದೇ ಸಿದ್ಧಿ. ಇಲ್ಲಿ ಸಂಪೂರ್ಣ ಸಂಪನ್ನ, ಅದೇ ಸಿದ್ಧಿ. ಸಂಪೂರ್ಣವಾಗಿ ಸಂಪನ್ನ ಆಗ್ಬೇಕು ನಾನು. ನಾನು ಏನಾಗಿದ್ದೀನಿ, ತಂದೆ ಯಾರಾಗಿದ್ದಾರೆ, ತಂದೆಯ ತರದಲ್ಲಿ ನಾನು ತಯಾರಾಗುವುದೇ ಸಂಪೂರ್ಣ ಸಿದ್ಧಿ. ಸಿದ್ಧಿ ಅನ್ನೋದು ಪ್ರಾಪ್ತಿ. ಸಂಕಲ್ಪ ಸಿದ್ಧಿ, ವಾಕ್ ಸಿದ್ಧಿ, ಕರ್ಮ ಸಿದ್ಧಿ ಅಂತೆಲ್ಲ ಹೇಳ್ತಾರೆ. ಅವೆಲ್ಲವೂ ನಮ್ಗಿಲ್ಲಿ ಆಗುತ್ತೆ. ಅದರ ಸ್ವರೂಪ ಏನಾಗಿರ್ಬೋದು? ಮಾಸ್ಟರ್ ಪರಮಾತ್ಮನ ರೂಪ ಆಗುತ್ತೆ. ಸಾಗರ ಪರಮಾತ್ಮ ಅವರ ಎಲ್ಲವನ್ನೂ ನಾನು ಧಾರಣೆ ಮಾಡಿದ್ದೀನಿ, ಸ್ವೀಕರಿಸ್ಕೊಂಡಿದ್ದೀನಿ, ಭರ್ಪೂರ್ ಆಗಿದ್ದೀನಿ ಅಂದ್ರೆ ಸಕಲ ಸಿದ್ಧಿಯು ಪ್ರಾಪ್ತಿಯಾಗಿದೆ ನನಗೆ. ಮಾಸ್ಟರ್ ಬಾಪ್ ಸಮಾನ್ ಅಬ್ಬ ಹೇಳ್ತಾರಲ್ಲ, ನನಗೆ ನೆಕ್ಸ್ಟ್ ಲೆವೆಲ್ನಲ್ಲಿರೋದು ಬ್ರಹ್ಮ ಆತ್ಮ. ಆತ್ಮಗಳಲ್ಲಿಯೇ ಪರಮಾತ್ಮನ ನೆಕ್ಸ್ಟ್ ಅಂತ ಅನಿಸ್ಕೋಬೇಕಾದ್ರೆ ಅದು ಈ ಬ್ರಹ್ಮರವರ ಆತ್ಮ. ಅವರ ಮಕ್ಕಳಲ್ವ ನಾವು? ಬ್ರಹ್ಮ ಪುತ್ರ ಪುತ್ರಿ ತಾನೇ ನಾವೆಲ್ಲರೂ. ಹಾಗೆ ಪರಮಾತ್ಮನ ನೆಕ್ಸ್ಟ್ ಬ್ರಹ್ಮ ಇದ್ದಾರಂದ್ರೆ ಬ್ರಹ್ಮನ ಮಕ್ಕಳು ಬ್ರಹ್ಮ ಬಾಪ್ ಸಮಾನ್, ಶಿವ ಬಾಪ್ ಸಮಾನ್ ಆಗ್ಬೇಕಿಲ್ಲಿ. ಆ ಸ್ವರೂಪ ಏನಿರ್ಬೋದು? ಈಗ ಪರಮಾತ್ಮ ಇಲ್ಲಿ ಬಂದಿದ್ದಾರೆ ಅಂದಾಗ ಅವರಿಂದ ಏನ್ ಪ್ರಾಪ್ತಿ ಆಗ್ತಾ ಇದೆ ಜಗತ್ತಿಗೆ? ಆಗ ನಾನಿದ್ದೀನಿ ಅಂದ್ರು ನನ್ನಿಂದಲೂ ಅದೇ ಪ್ರಾಪ್ತಿ ಆಗ್ಬೇಕು. ಸಿದ್ಧಿ ನನಗಾಗುವುದು ಅಂತಲ್ಲ, ಆ ಸಿದ್ಧಿ ಸ್ವರೂಪ ಏನಿದೆಯೋ ಆ ಸಿದ್ಧಿ ಸ್ವರೂಪ ಪ್ರಾಪ್ತಿಯನ್ನು ಕೊಡುತ್ತೆ ಅದು. ದಾನಿಯಾಗಿ, ಮಹಾದಾನಿಯಾಗಿ, ವರದಾನಿಯಾಗಿ ಪಾರ್ಟ್ ಮಾಡುತ್ತೆ. ಪಾರ್ಟ್ ಮಾಡಿದ್ರೆ ಸಿದ್ಧಿ ಆಗಿದೆ ಅಂತಾರೆ. ದಿಲ್ ತಕ್ ಅಂತಾರೆ ಬಾಬಾ. ದಿಲ್ ಸೆ ದಿಲ್ ತಕ್, ದಿಲ್ ತಕ್.
ಅಂದ್ರೆ ಏನು, ನಮ್ಮ ಹೃದಯದಿಂದ ಹೊರಬರುವ ಶಕ್ತಿ ಇನ್ನೊಂದು ಆತ್ಮನ ಹೃದಯವರೆಗೂ ಹೋಗಿ ತಲುಪಿ ಅಲ್ಲಿ ಕ್ರಿಯೆಯನ್ನು ಉಂಟು ಮಾಡುತ್ತೆ. ನಮ್ಮ ಬುದ್ಧಿಯಿಂದ ಮಾಡಿದ್ರೆ ಅವ್ರ ಬುದ್ಧಿವರೆಗೂ ಹೋಗಿ ಇವ್ರು ಹೇಳೋದು ಚೆನ್ನಾಗಿದೆ. ಬಾಬಾರವರು ಹೇಳ್ತಾರಲ್ಲ, ನಿಮ್ಮನ್ನು ಸಂಪರ್ಕ ಮಾಡುವಂಥವ್ರು ನೀವು ಕೊಡುವ ಜ್ಞಾನವನ್ನು ಕೇಳಿ ಇವ್ರು ಹೇಳುವುದೆಲ್ಲ ಚೆನ್ನಾಗಿದೆ, ಸತ್ಯವಾಗಿದೆ, ಮನಸ್ಸಿಗೆ ಒಂದು ಹಿತಮಿತವಾಗಿದೆ ಅದು ಫೀಲ್ ಮಾಡ್ತಾರಲ್ವ, ಆ ಫೀಲಿಂಗ್ ವರೆಗೂ ತಂದು ಬಿಟ್ಬಿಡೋದಲ್ಲ. ಅವ್ರ ತಂದೆಗೆ ಬಲಿಹಾರಿ ಆಗುವಷ್ಟು ಅವರ ಹೃದಯವರೆಗೂ ಹೋಗ್ಬೇಕು ಆ ಶಕ್ತಿ, ಆ ಬಾಣ. ಹಾಗಾದ್ರೆ ನೀವು ಹೃದಯದಿಂದ ಮಾಡಿದ್ರೆ ಅವ್ರ ಹೃದಯವರೆಗೂ ಹೋಗುತ್ತೆ. ಇವತ್ತು ನಮ್ಮೆಲ್ರಿಗೂ ಹೃದಯವರೆಗೂ ತಲುಪಿದೀವಲ್ಲ ಬಾಬಾರವ್ರ ಬಗ್ಗೆ. ತಂದೆ ಅನ್ನೋದು ಬರೀ ಬುದ್ಧಿಯಲ್ಲಿ ಇಟ್ಕೊಂಡಿದೀವ, ಹೃದಯದಲ್ಲಿ ಇಟ್ಕೊಂಡಿದೀವ, ದಿಲಾರಾಮ್ ಮಾಡ್ಕೊಂಡಿದೀವಲ್ವ. ಆಗ ತಂದೆ ಹೃದಯದಿಂದಲೇ ನಮ್ಗೆ ಎಲ್ಲವನ್ನು ಪಾಲನೆ ಮಾಡ್ತಿದ್ದಾರೆ ಅನ್ನೋದು ಅರ್ಥ. ಹಾಗೆ ನಾವು ಕೂಡ ಪಾಲನೆ ಮಾಡುವಷ್ಟು, ಮಹಾದಾನ್ ವರದಾನ್ ಕೊಡುವಷ್ಟು ನಾವು ತಯಾರಾಗ್ತೀವಿ ಅಂದ್ರೆ ನಮ್ದು ಸಕಲ ಭಾಗ್ಯಗಳು ಸಿದ್ಧಿಯಾಗಿದೆ, ಸಕಲ ಪುರುಷಾರ್ಥಗಳು ನಡೆದಿದೆ ನಮ್ಮಿಂದ. ಆ ಒಂದು ಎಲ್ಲವನ್ನು ಗೆದ್ದವನು, ಎಲ್ಲವನ್ನು ಧಾರಣೆ ಮಾಡಿದವನು, ಈಶ್ವರೀಯ ರೂಪವನ್ನೇ ಧಾರಣೆ ಮಾಡಿದವನು, ಅಂಥವನಿಂದ ವಿಶ್ವ ಕಲ್ಯಾಣ ಸ್ವಯಂ ನಡೀತದೆ, ಸಹಜವಾಗಿ ನಡೆಯುತ್ತದೆ, ಸುಲಭವಾಗಿ ನಡೆಯುತ್ತದೆ, ಆರಾಮಾಗಿ ನಡೆಯುತ್ತದೆ, ಖರ್ಚು ಕಡಿಮೆ ಇರುತ್ತೆ, ಭಾಗ್ಯ ಹೆಚ್ಚೆ ಮಾಡುತ್ತೀವಿ, ಮಾಡ್ಕೊಡ್ತೀವಿ. ಇದೇ ಸಕಲ ಸಿದ್ಧಿ ಪ್ರಾಪ್ತಿ ಅನ್ನೋದು. ಅಥವಾ ನನಗೆ ಈ ಕೊರತೆ ಇದೆ, ಈ ಬಲಹೀನ ಇದೆ ಅಂದ್ರೆ ನಾವಿನ್ನು ಆ ವಿಷಯದಲ್ಲಿ ಸಿದ್ಧಿ ಮಾಡ್ಕೊಂಡಿಲ್ಲ ಅಂದ್ರೆ ಅದರದಾದ ಲಾಭ ಜಗತ್ತಿಗೂ ಕೊಡಲ್ಲ ನಾವು. ನಮ್ಮ ಸಂಪೂರ್ಣ ರೂಪ ಏನಿದೆಯೋ ಅದು ಕಾರ್ಯವನ್ನು ಮಾಡಿಸುತ್ತೆ, ಸ್ವರ್ಗವನ್ನು ಸಮೀಪದಲ್ಲಿ ತರುತ್ತೆ, ನರಕವನ್ನು ವಿನಾಶ ಮಾಡಿಸುತ್ತೆ, ತ್ರಿಮೂರ್ತಿ ಕಾರ್ಯ ಮಾಡ್ತದೆ. ಸಕಲ ಸಿದ್ಧಿ ಸ್ವರೂಪ ಅನ್ನೋದು ತ್ರಿಮೂರ್ತಿ ಕಾರ್ಯ ಮಾಡುತ್ತೆ ಬಾಪ್ ಸಮಾನ. ಆದ್ರಿಂದ ಪ್ರತಿಯೊಂದು ವಿಷಯವನ್ನು ಕೂಡ ಯಥಾರ್ಥವಾಗಿ ತಿಳ್ಕೋಬೇಕಾಗಿದೆ. ಬಾಬರವರು ಹೇಳ್ತಾರೆ, ತಂದೆಯ ಪರಿಚಯ ಕೊಡಿ, ಯಾರೇ ನಿಮ್ಮ ಸಂಪರ್ಕ ಸಂಬಂಧದಲ್ಲಿ ಬರಲಿ ತಂದೆಯ ಪರಿಚಯವನ್ನು ಕೊಡಿ. ತಂದೆಯ ವಾಸ್ತವಿಕ ಪರಿಚಯ ಏನಿದೆ, ಪರಿಚಯ ಅಂದ್ರೆ ಅವ್ರ ಬಗ್ಗೆ ಆದ ವಿಷಯ, ಅವರು ವಾಸ್ತವಿಕವಾಗಿ ಯಾರು. ಭಕ್ತಿ ಮಾರ್ಗದಲ್ಲಿ ಅನೇಕ ವಿಷಯಗಳನ್ನು ಪರಮಾತ್ಮನ ಹೆಸರಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಅವರವ್ರ ಭಾವನೆಗೆ ತಕ್ಕ ಹಾಗೆ ವರ್ಣಿಸಿದ್ದಾರೆ. ಸರ್ವವ್ಯಾಪಿವರೆಗೂ ಹೋಗಿದ್ದಾರೆ. ನಾನು ಪರಮಾತ್ಮ, ನೀವು ಪರಮಾತ್ಮ, ನನ್ನಲ್ಲಿದ್ದಾರೆ, ನಿಮ್ಮಲ್ಲಿದ್ದಾರೆ, ಕಣ ಕಣದಲ್ಲಿದ್ದಾರೆ, ಇವೆಲ್ಲ ಭಾವನೆಗಳು ಮನುಷ್ಯರು ಸೃಷ್ಟಿ ಮಾಡಿರೋ, ಅದು ಅವರ ಸ್ವಂತ ಪರಿಚಯ ಅಲ್ಲ. ಯಾಕಂದ್ರೆ ಅವ್ರು ಆ ತರ ಇಲ್ಲ. ಅವರು ಅವರ ಪರಿಚಯ ಯಾವುದು? ದೇವಾನುದೇವ ಕರ್ತ ಅಂತ ಹೇಳೋದು, ಅಲ್ಲಾಹು ಅಕ್ಬರ್ ಅನ್ನೋದು, ಏಕ ಓಂಕಾರ ನಿರ್ವೈರ್ ನಿರ್ವೈರ್ ನಿರ್ಭೈ ಸತ್ಶ್ರೀ ಅಕಾಲ್ ಪರಮೇಶ್ವರ್ ಖುದಾ, ಪರಮಪಿತ ಸದಾಶಿವ್ ಸತ್ಯ ಸಿದ್ಧ ಆನಂದ ಸತ್ಯಂ ಶಿವಂ ಸುಂದರಂ, ಇದೆಲ್ಲ ಅವರ ವಾಸ್ತವಿಕ ಒಂದು ಪರಿಚಯ. ಅವರ ಅಜನ್ಮ, ಅವರ ಅಕಾಯ, ಅಶರೀರಿ, ಅಭೋಕ್ತ, ಅವ್ಯಕ್ತ, ಅನಾದಿ, ಅವಿನಾಶಿ, ಇವೆಲ್ಲ ಅವರ ಪರಿಚಯ. ಆ ಪರಿಚಯವನ್ನು ಕೊಡಿ. ಬೇರೆ ಭಕ್ತಿ ಮಾರ್ಗದಲ್ಲಿ ಏನೇನು ಭಾವಿಸ್ಕೊಂಡು ಮನುಷ್ಯರು ಸೃಷ್ಟಿಸಿದಾರೋ ಅದು ಅವ್ರ ಪರಿಚಯ ಅಲ್ಲ, ಅದು ಅವ್ರದ್ದಲ್ಲ ರೂಪ, ಅದು ಮನುಷ್ಯ ಮಾಡ್ಕೊಂಡ ಭಗವಂತ ರೂಪ. ನಿಜದಲ್ಲಿರುವ ಪರಮಾತ್ಮನ ವಾಸ್ತವಿಕತೆ ಏನು ಅದನ್ನು ಮಾತ್ರ ನೀವು ಹೇಳಬೇಕು. ಯಾರ ಹತ್ರ ಹೇಳಿದ್ರು ಪರಮಾತ್ಮ ಸರ್ವವ್ಯಾಪಿ ಅಂತ ಜಗತ್ತು ಹೇಳುತ್ತೆ, ಪರಮಾತ್ಮ ಬೆಕ್ಕು ನಾಯಲ್ಲಿ ಇದ್ದಾರೆ ಅಂತ ಮನುಷ್ಯರು ಹೇಳ್ತಾರೆ. ಇದೆಲ್ಲ ಹೇಳೋದು ಪರಮಾತ್ಮನ ಪರಿಚಯನೇ ಅಲ್ಲ ಅದು. ಅವೆಲ್ಲ ತಿಳುವಳಿಕೆಗೆ. ಈ ನಾಟಕದಲ್ಲಿ ಭಕ್ತಿ ಹೇಗೆ ಉಂಟಾಗಿ ಮುಂದುವರಿಯಿತು, ಎಲ್ಲಿಗೆ ಹೋಗಿ ತಲುಪಿದೆ ಅನ್ನೋ ವಿಷಯವನ್ನು ತಿಳಿಸ್ತಾರೆ ಬಾಬಾ. ಅದು ತಿಳುವಳಿಕೆಗಾದ ಮಾತು. ಭಕ್ತಿ ಹೇಗೆ ಬೆಳೆದಿದೆ ಅನ್ನೋ ವಿಚಾರ. ಆದರೆ ತಂದೆಯ ಪರಿಚಯ ಯಾರು ನಿಮಗೂ ಸಿಕ್ಕಿದ್ರು ತಂದೆಯ ಸತ್ಯ ಪರಿಚಯವನ್ನು ಕೊಡಿ. ನಿಮ್ಮ ಮನಸ್ಸಿಗೆ ತೋಚಿದ್ದೆಲ್ಲ ಹೇಳ್ಬಾರ್ದು ಅಂತ ಬಾಬಾ ಎಚ್ಚರಿಕೆಯನ್ನು ಕೊಡ್ತಾರೆ. ಓಂ ಶಾಂತಿ.